ಸ್ವಾಮೀಜಿ ಅಂತ ಅವ್ರ ಬಾಯಿಗಳಲ್ಲಿ ಬೆಳಕು ಬರಬೇಕು, ಅದು ಬೆಳಕಲ್ಲ, ಅದು ಬೆಂಕಿ ಅಂತ ಕಾಣಿಸುತ್ತೆ. ಅಂಥ ಬೆಂಕಿಯಿಂದ ಸಮಾಜ ಸುಡುತ್ತೆ ಹೊರತು ಸಮಾಜ ಬೆಳೆಯೋಲ್ಲ. ಪೇಜಾವರ ಸ್ವಾಮಿಗಳು ಹೇಳಿರ್ತಕ್ಕಂಥದ್ದು ಕೂಡ ಸಂವಿಧಾನ ವಿರೋಧಿ. ಈ ಸಂವಿಧಾನ ಎಲ್ಲ ಜನರಿಗೆ ಗೌರವ ನೀಡ್ತಕ್ಕಂಥದ್ದು. ಅದರಲ್ಲಿ ಸ್ವಾಮೀಜಿಗಳು ಆ ಸಾಲಿನಲ್ಲಿ ಒಬ್ಬರು. ಆ ಸ್ವಾಮೀಜಿಗಳಿಗೆ ಅಂತ ಪ್ರತ್ಯೇಕವಾದಂಥ ಸ್ಥಾನಮಾನ, ಗೌರವ ಅವಶ್ಯಕತೆ ಇಲ್ಲ. ಭಾರತದ ಸಂವಿಧಾನ ಒಂದು ಕೋಮು ಅಥವಾ ಒಂದು ಜಾತಿ ಅಥವಾ ಒಂದು ಧರ್ಮ ಅಥವಾ ಒಂದು ಜನಾಂಗೀಯ ಪರ ಅಂತ ಹೇಳೋದು ಶುದ್ಧ ತಪ್ಪು.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಭಾರತ ಸರ್ವಜನಾಂಗದ ಶಾಂತಿಯ ತೋಟ. ಇಲ್ಲಿ ಎಲ್ಲ ಧರ್ಮದ ಎಲ್ಲ ಜನಾಂಗದ ಜನರು ಬದುಕುವ ಸ್ವಾತಂತ್ರ್ಯ ನಮಗಿದೆ. ನಮಗೆ ಮತದಾನ ಮಾಡುವ ಹಕ್ಕಿದೆ, ಆಸ್ತಿಯ ಹಕ್ಕಿದೆ, ಮಾತನಾಡುವ ಹಕ್ಕಿದೆ. ಈ ಹಕ್ಕುಗಳೆಲ್ಲನೂ ಕೊಟ್ಟಿದ್ದು ನಮಗೆ ಸಂವಿಧಾನ. ಆದರೆ ಸಂವಿಧಾನವನ್ನು ಸುಟ್ಟು ಹಾಕುವ, ನಮಗೆ ಗೌರವ ಕೊಡುವಂಥ ಸಂವಿಧಾನ ಬೇಕು ಅನ್ನುವ ಹೇಳಿಕೆಗಳು, ಮತ್ತು ಮುಸ್ಲಿಂ ವರ್ಗಕ್ಕೆ ಮತದಾನ ಮಾಡುವ ಹಕ್ಕು ಇಲ್ಲದಂತೆ ಮಾಡಬೇಕು ಅನ್ನುವ ಕೆಲವೊಂದು ಹೇಳಿಕೆಗಳು ಇತ್ತೀಚಿನ ದಿನಗಳಲ್ಲಿ ಬಂದವು. ಐದು ಆರು ವರ್ಷದ ಹಿಂದೆ ಸಂವಿಧಾನವನ್ನು ಸುಟ್ಟಾಕಿದ್ರು. ಆವಾಗ ಸಂವಿಧಾನದ ಪರವಾಗಿ ನಿಂತು ಒಂದು ಹೋರಾಟವನ್ನು ಮಾಡಿದವರು ನಿವೃತ್ತ ನ್ಯಾಯಮೂರ್ತಿಗಳು h n nagamohan das ಅವರು. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್. ನಿಮಗೆ ವಿಶ್ವ ಒಕ್ಕಲಿಗರ ಮಹಾ ಸಂಸ್ಥಾನದ ಚಂದ್ರಶೇಖರನಾಥ ಸ್ವಾಮೀಜಿಗಳು ಒಂದು ಹೇಳಿಕೆ ಕೊಡ್ತಾರೆ, ಮುಸ್ಲಿಂ ಧರ್ಮದವ್ರಿಗೆ ಮತದಾನ ಮಾಡುವ ಹಕ್ಕು ಇಲ್ಲದಂತೆ ಮಾಡಬೇಕು ಅಂತ.
ನಮಸ್ಕಾರ.
ಅದು ಎಷ್ಟು ಸರಿ ಸರ್?
ಮೊದಲನೇದಾಗಿ ಭಾರತ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವತಂತ್ರ ಗಳಿಸಿತು. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಜಗತ್ತಿನ ಅತಿದೊಡ್ಡ ಲಿಖಿತ ಸಂವಿಧಾನವನ್ನು ಜಾರಿಗೆ ತರೋದರ ಮುಖಾಂತರ ಭಾರತ ದೇಶ ಗಣರಾಜ್ಯ ಆಯಿತು. ನಮ್ಮ ಸಂವಿಧಾನದಲ್ಲಿ ಜಾತಿ ಭೇದವಿಲ್ಲದ, ಧರ್ಮ ಭೇದವಿಲ್ಲದ, ಭಾಷಾ ಭೇದವಿಲ್ಲದ, ಲಿಂಗ ಭೇದವಿಲ್ಲದ, ವರ್ಗ ಭೇದವಿಲ್ಲದ, ಜನ್ಮಸ್ಥಳ ಭೇದವಿಲ್ಲದ ಭಾರತೀಯರೆಲ್ಲರೂ ಕೂಡ ಕಾನೂನಿನ ದೃಷ್ಟಿಯಲ್ಲಿ ಸಮಾನರು. ಎಲ್ಲರಿಗೂ ಕಾನೂನಿನ ರಕ್ಷಣೆ, ಎಲ್ಲರಿಗೂ ಕಾನೂನಿನಲ್ಲಿ ಸಮಾನ ಅವಕಾಶಗಳು ಎಂಬುದಾಗಿ ಸ್ಪಷ್ಟಪಡಿಸಿದ್ದಾರೆ. ಇದನ್ನು ನಾವು ಅನುಭವಿಸ್ಕೊಂಡು ಇಷ್ಟು ವರ್ಷಗಳ ಕಾಲ ಈ ಭಾರತವನ್ನು ನಾವು ಕಟ್ಟಿ ಬೆಳೆಸಿದ್ದೀವಿ. ಇಂತಹ ಒಂದು ಸಂದರ್ಭದಲ್ಲಿ ನಮಗೆ ಉಳಿದಿರ್ತಕ್ಕಂಥ ದಾರಿ ಭಾರತದ ಸಂವಿಧಾನ ಒಂದೇ.
ಯಾರೇ ಆಗಲಿ ಈ ಸಂವಿಧಾನಕ್ಕೆ ಧಕ್ಕೆ ತರ್ತಕ್ಕಂಥ, ಸಂವಿಧಾನನ ವಿರೋಧ ಮಾಡ್ತಕ್ಕಂಥ ಯಾವುದೇ ಕೃತ್ಯ ಯಾರಿಂದಾನೇ ಬರಲಿ, ಯಾವ ಮೂಲದಿಂದ ಬರಲಿ, ಅದು ಸ್ವಾಗತಾರ್ಹ ಅಲ್ಲ. ಅದನ್ನು ನಾವು ಖಂಡಿಸಬೇಕು. ಈಗ ಒಬ್ಬ ಸ್ವಾಮೀಜಿಯವರು ಯಾವುದೋ ಒಂದು ಚುನಾವಣೆ ಬೈ ಎಲೆಕ್ಷನ್ ಗಮನದಲ್ಲಿಟ್ಕೊಂಡು ಮುಸ್ಲಿಂ ಸಮುದಾಯಕ್ಕೆ ನಾವು ಮತದಾನನ ನಿರಾಕರಣೆ ಮಾಡಬೇಕು ಅಂತಕ್ಕಂಥದ್ದು ತಪ್ಪು. ಅದು ಒಳ್ಳೆಯ ಮಾತಲ್ಲ, ಅದು ಸಂವಿಧಾನದ ವಿರೋಧಿ ಮಾತು. ದೇಶದಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನು ಕದಡಿಸ್ತಕ್ಕಂಥ ಒಂದು ಮಾತು. ಅಂಥ ಮಾತುಗಳನ್ನು ಅದು ಸ್ವಾಮೀಜಿ ಬಾಯಲ್ಲೇ ಬರಲಿ, ಇನ್ಯಾರೇ ಬಾಯಲ್ಲಿ ಬರಲಿ, ಅದನ್ನು ನಾವೆಲ್ಲರೂ ಸೇರಿ ಖಂಡಿಸಬೇಕು. ಒಂದು ಒಳ್ಳೆಯ ಸಂಗತಿ ಅಂದರೆ, ಆ ಸ್ವಾಮೀಜಿಯವರು ಬಾಯಿ ತಪ್ಪಿಂಗೆ ಹೇಳಿಬಿಟ್ಟಿದ್ದೀನಿ, ನಾನು ಅದಕ್ಕೆ ಕ್ಷಮಾಪಣೆ ಕೇಳ್ತೀನಿ ಅಂತ ಹೇಳಿರ್ತಕ್ಕಂಥದ್ದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಅಂತ ನಾನು ಭಾವಿಸ್ತೀನಿ. ಇನ್ನು ಮುಂದಕ್ಕೆ ಅದು ಯಾರೂ ಕೂಡ ಇಂಥ ಮಾತುಗಳನ್ನು ಆಡಬಾರ್ದು. ಅದರ ಜೊತೆಗೆ ಸ್ವಾಮೀಜಿ ಅಂತ ಅವ್ರ ಬಾಯಿಗಳಲ್ಲಿ ಬೆಳಕು ಬರಬೇಕು, ಸಮಾಜಕ್ಕೆ ಜ್ಞಾನ ಕೊಡಬೇಕು, ಸಮಾಜದ ತಪ್ಪುಗಳನ್ನು ಸರಿತಿದ್ದಬೇಕು, ಸಮಾಜದಲ್ಲಿ ಭಾತೃತ್ವವನ್ನು ಬೆಳೆಸಬೇಕು, ಸಮಾಜದಲ್ಲಿ ಶಾಂತಿ, ತ್ಯಾಗ, ಕರುಣೆ, ದಯೆ ಅಂತಕ್ಕಂಥ ಮೌಲ್ಯಗಳನ್ನು ಬಿತ್ತಬೇಕಾದಂಥ ಸ್ವಾಮೀಜಿಗಳ ಬಾಯಲ್ಲಿ ಇಂಥ ಮಾತು ಬರ್ತಕ್ಕಂಥದ್ದು ಅದು ಬೆಳಕಲ್ಲ, ನನ್ನ ಅಭಿಪ್ರಾಯದಲ್ಲಿ ಅದು ಬೆಂಕಿ ಅಂತ ಕಾಣಿಸುತ್ತೆ. ಅಂಥ ಬೆಂಕಿಯಿಂದ ಸಮಾಜ ಸುಡುತ್ತೆ ಹೊರತು ಸಮಾಜ ಬೆಳೆಯೋಲ್ಲ. ಹಾಗಾಗಿ ಇನ್ನು ಮುಂದಕ್ಕೆ ಯಾವುದೇ ಸ್ವಾಮೀಜಿ ಆಗಲಿ, ಯಾವುದೇ ರಾಜಕಾರಣಿ ಆಗಲಿ, ಯಾವುದೇ ಜ್ಞಾನಿ ಆಗಲಿ, ಯಾವುದೇ ಲೇಖಕ ಚಿಂತಕ ಆಗಲಿ, ಅವ್ರ ಬಾಯಲ್ಲಿ ಇಂಥ ಮಾತು ಬರಬಾರ್ದು. ಬಂದಾಗ ದೇಶದ ಜನ ಸುಮ್ಮನೆ ಇರೋದಿಲ್ಲ, ಅದನ್ನು ಪ್ರತಿಭಟಿಸ್ತಾರೆ, ಅದನ್ನು ಹಿಮ್ಮೆಟ್ಟಿಸ್ತಾರೆ, ಅದನ್ನು ಖಂಡಿಸ್ತಾರೆ ಅನ್ನೋದಕ್ಕೆ ನಿನ್ನೆ ಮೊನ್ನೆ ನಡೆದಂಥ ಬೆಳವಣಿಗೆಗೆ ಸಾಕ್ಷಿ ಅಂತ ನಾನಾದರೂ ಭಾವಿಸ್ತೀನಿ.
ಸರ್, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂವಿಧಾನ ಅಂದರೆ ನಮ್ಮೆಲ್ರಿಗೂ ಕೂಡ ಸಮಾನತೆಯನ್ನು ಸೃಷ್ಟಿ ಮಾಡಿರೋಂಥದ್ದು ಸಂವಿಧಾನ. ಆದರೆ ನಮಗೆ ಗೌರವ ಸಿಗಬೇಕಾದಂಥ ಸಂವಿಧಾನ ಬೇಕು ಅಂತ ಪೇಜಾವರ ಮಠದ ವಿಶ್ವ ಪ್ರಸನ್ನ ಸ್ವಾಮೀಜಿಗಳು ಹೇಳ್ತಾರೆ. ಇದೆಷ್ಟು ಸರಿ ಸರ್?
ಪೇಜಾವರ ಸ್ವಾಮಿಗಳು ಹೇಳಿರ್ತಕ್ಕಂಥದ್ದು ಕೂಡ ನನ್ನ ಅಭಿಪ್ರಾಯದಲ್ಲಿ ಸಂವಿಧಾನ ವಿರೋಧಿ, ತಪ್ಪು ಮತ್ತು ಖಂಡನಾರ್ಹ. ನಮ್ಮ ಭಾರತದ ಸಂವಿಧಾನದಲ್ಲಿ ನಾನು ಆಗಲೇ ಹೇಳ್ದಂಗೆ ಸರ್ವರಿಗೂ ಕಾನೂನಿನ ರಕ್ಷಣೆ, ಸರ್ವರಿಗೂ ಕಾನೂನಿನಲ್ಲಿ ಸಮಾನ ಅವಕಾಶಗಳು. ಹಾಗಾಗಿಯೇ ಇವತ್ತು ನೋಡಿ, ಒಂದು ಬುಡಕಟ್ಟು ಹೆಂಗಸು ಈ ದೇಶದ ರಾಷ್ಟ್ರಪತಿ.
ಜಾತಿ ವ್ಯವಸ್ಥೆಯಲ್ಲಿ ಒಂದು ಬುಡಕಟ್ಟು ಮಹಿಳೆ ರಾಷ್ಟ್ರಪತಿ ಆಗುವಂಥ ಕನಸು ನಾವು ಕಾಣಿದ್ವಾ?
ಇಲ್ಲ ಸರ್,
ಅದು ಸಾಧ್ಯ ಆಗಿದೆ ಅಂದರೆ ಅದಕ್ಕೆ ನಮ್ಮ ಸಂವಿಧಾನ ಕಾರಣ ಅಲ್ವಾ?
ಖಂಡಿತ ಸರ್.
ಅಂಥವ್ರಿಗೆ ಒಂದು ಬುಡಕಟ್ಟು ಮಹಿಳೆಗೆ ಇಷ್ಟೊಂದು ದೊಡ್ಡ ಗೌರವ ಸಿಗುತ್ತೆ ಅಂತ ಅನ್ನೋದಾದರೆ ಸ್ವಾಮೀಜಿಗಳು ಅದನ್ನು ನೋಡಿ ನನಗೆ ಸಿಗಲಿಲ್ಲ ಅಂತ ಹೇಳೋದು ಎಷ್ಟು ಸರಿ? ನಮಗೂ ಕೂಡ ಅಂಥ ಗೌರವ ಸಿಗಬೇಕು ಅಂತಂದರೆ ಅಂದರೆ ಬೇರೆಯವರು ಸಿಗಬಾರ್ದು ಅಂತನಾ? ಅತಿ ಹಿಂದುಳಿದಿರ್ತಕ್ಕಂಥ ಜಾತಿಯಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ದೇಶದ ಪ್ರಧಾನಿಯಾಗಿದ್ದಾರೆ. ಅಂಥ ಜಾತಿ ವ್ಯವಸ್ಥೆಯಲ್ಲಿ ಇಂಥ ಬೆಳವಣಿಗೆಯನ್ನು ನಾವು ಕಾಣೋಕ್ಕೆ ಸಾಧ್ಯ ಆಗಿತ್ತಾ? ಆಗಿದ್ದರೆ ಒಬ್ಬ ಹಿಂದುಳಿದ ಕುಟುಂಬದಲ್ಲಿ ಜನಿಸಿದಂಥ ಒಬ್ಬ ವ್ಯಕ್ತಿ ಈ ದೇಶದ ಪ್ರಧಾನಿ ಆಗ್ತಾರೆ ಅಂತಂತಂದರೆ ನಮ್ಮ ಸಂವಿಧಾನದ ಬಗ್ಗೆ ನಾವು ಹೆಮ್ಮೆ ಪಡಬೇಕು. ಹಾಗಾಗಿ ಈ ಸಂವಿಧಾನ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಭಾಷೆಯ, ಎಲ್ಲ ಪ್ರದೇಶದ ಜನರಿಗೆ ಗೌರವ ನೀಡ್ತಕ್ಕಂಥದ್ದು. ಅದರಲ್ಲಿ ಸ್ವಾಮೀಜಿಗಳು ಆ ಸಾಲಿನಲ್ಲಿ ಒಬ್ಬರು. ಆ ಸ್ವಾಮೀಜಿಗಳಿಗೆ ಅಂತ ಪ್ರತ್ಯೇಕವಾದಂಥ ಸ್ಥಾನಮಾನ, ಗೌರವ ಅವಶ್ಯಕತೆ ಇಲ್ಲ. ಭಾರತದ ಸಂವಿಧಾನದಲ್ಲಿ ಎಲ್ಲರ ಪ್ರಜೆಗಳಂತೆ ಅವರೂ ಒಬ್ಬ ಪ್ರಜೆ, ಎಲ್ಲರ ನಾಗರಿಕರಂತೆ ಅವರೂ ಒಬ್ಬ ನಾಗರಿಕರು. ಹಾಗಾಗಿ ಅವರ ಹೇಳಿಕೆ ಭಾಳ ಅನಾರೋಗ್ಯಕರವಾದಂಥ ಹೇಳಿಕೆ. ಅವರು ಅಂಥ ಸ್ವಾಮಿಗಳಿಂದ ನಾವು ಬೆಳಕನ್ನು ಬಯಸ್ತೀವಿ ಸಮಾಜ. ಆದರೆ ದುರಾದೃಷ್ಟವಶಾತ್ ಅವ್ರ ಬಾಯಿಯಿಂದ ಬೆಂಕಿ ಬಂದಿದ್ದು ಅದನ್ನು ನಾನು ಸಂಪೂರ್ಣವಾಗಿ ಒಪ್ಪಲ್ಲ ಮತ್ತು ಖಂಡಿಸ್ತೀನಿ.
ಸರ್, ಹಾಗಾದರೆ ಅವ್ರಿಗೆ ಗೌರವ ಸಿಗ್ತಾ ಇಲ್ಲ ಈ ಸಂವಿಧಾನದಿಂದ ಅಂತ ಅನ್ನೋದಾದರೆ ಯಾವ ರೀತಿ ಸಂವಿಧಾನನ ಅವರು ಬಯಸ್ತಾ ಇದ್ದಾರೆ ಸರ್ ನಿಮ್ಮ ಪ್ರಕಾರ?
ಒಟ್ಟಾರೆ ನಾನು ಇಷ್ಟು ಹೇಳಬಲ್ಲೆ, ಅವರಿಗೆ ಈ ಸಂವಿಧಾನ ಬೇಡ, ಬೇರೊಂದು ಸಂವಿಧಾನ ಅವ್ರ ಮನಸ್ಸಿನಲ್ಲಿ ಇರ್ಬೋದು. ಆದರೆ ಅವರು ಯಾವ ಸಂವಿಧಾನ ನಮಗೆ ಬೇಕು ಅಂತ ಹೇಳಿಲ್ಲ. ಇದೇ ರೀತಿ ಈ ಹಿಂದೆ ಕೆಲವರು ಹೇಳಿದರು, ಈ ಸಂವಿಧಾನನ ಬದಲಾಯಿಸಬೇಕು ಅಂತ, ಈ ಸಂವಿಧಾನನ ಸುಟ್ಟರು, ಈ ಸಂವಿಧಾನನ ನಮ್ಮ ಸಮಸ್ಯೆಗಳಿಗೆ ಕಾರಣ ಅಂದರು. ಆಯ್ತಪ್ಪ, ನೀವು ಹೇಳೋದೆಲ್ಲ ಒಪ್ಪೋಣ, ಆದರೆ ನೀವು ಎಂಥ ಸಂವಿಧಾನ ಕೊಡ್ತೀರಾ? ಅದನ್ನು ಹೇಳಿದ್ದಾರೆ ಎಲ್ಲಾದರೂ? ಅದು ನೀವು ಹೇಳೋಲ್ಲ. ಈ ಸಂವಿಧಾನ ನಿಮಗೆ ಬೇಡ, ಬೇರೆ ಸಂವಿಧಾನ, ಪರ್ಯಾಯದ ಸಂವಿಧಾನದ ಬಗ್ಗೆ ನೀವು ಜನರಿಗೆ ತಿಳಿಪಡಿಸೋದಿಲ್ಲ ಅಂದರೆ ಏನರ್ಥ? ಸಮಾಜದಲ್ಲಿ ಅರಾಜಕತೆ ಬರುತ್ತೆ. ಅರಾಜಕತೆ ಬಂದರೆ ಕೋಮುವಾದ, ಸರ್ವಾಧಿಕಾರ ಕೇಕೆ ಹಾಕುತ್ತೆ. ಅಂಥ ಸಂದರ್ಭದಲ್ಲಿ ಈ ದೇಶದ ಜನರು ಗಳಿಸಿದ್ದನ್ನು ಕಳ್ಕೊಳ್ತಾರೆ. ತಮ್ಮ ಬಾಯಿಗೆ ಬೀಗ ಹಾಕ್ಕೊಂಡು ಗುಲಾಮರಂತೆ ಬದುಕುವಂಥ ಒಂದು ಪರಿಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗುತ್ತೆ. ಅದು ಬೇಕಾ ನಿಮಗೆ? ಅದ ನಿಮ್ಮ ಉದ್ದೇಶ?
ಹಾಗಾಗಿ ಸಂವಿಧಾನ ಸರಿಯಲ್ಲ ಅಂತಕ್ಕಂಥ ಮಾತಾಗಲಿ, ಸಂವಿಧಾನ ಬದಲಾಯಿಸ್ತಕ್ಕಂಥ ಮಾತಾಗಲಿ, ಸಂವಿಧಾನ ಸುಡ್ತಕ್ಕಂಥ ಮಾತಾಗಲಿ, ಸಂವಿಧಾನ ಅಪ್ರಸ್ತುತ ಅಂತ ಹೇಳ್ತಕ್ಕಂಥದ್ದನ್ನು ಯಾರೂ ಹೇಳಬಾರ್ದು ಅಂತ ಅಂಥ ಕೆಲಸಕ್ಕೆ ಅವ್ರ ಕೈ ಹಾಕಬಾರ್ದು. ನನ್ನ ಅಭಿಪ್ರಾಯದಲ್ಲಿ ಇವತ್ತು ನಮಗಿರ್ತಕ್ಕಂಥ ಸಂವಿಧಾನ ಅನೇಕ ರೀತಿಯಲ್ಲಿ ನಾ ದೇಶನ ಬೆಳೆಸಿದೆ, ದೇಶನ ಉಳಿಸಿದೆ, ದೇಶನ ಕಟ್ಟಿದೆ. ಇಷ್ಟೆಲ್ಲ ನಾವು ಸಾಧನೆ ಮಾಡಿದರೂ ನಮ್ಮ ದೇಶದ ಮುಂದೆ ಸಮಾ ಸಮಸ್ಯೆಗಳು ಇವೆ, ಸವಾಲುಗಳು ಇವೆ. ಈ ಸಮಸ್ಯೆಗಳಿಗೆ ಸವಾಲುಗಳಿಗೆ ಕಾರಣ ಸಂವಿಧಾನ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹಂಗಿದ್ರೆ ಕಾರಣ ಏನು ಅಂತ ನೀವು ಕೇಳಿದರೆ ನಾನು ಇಷ್ಟು ಹೇಳಬಲ್ಲೆ. ನಾವು ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ಓದಲಿಲ್ಲ, ಅರ್ಥ ಮಾಡಿಕೊಳ್ಳಿಲ್ಲ, ಅದರಂತೆ ನಡ್ಕೊಳ್ಳಿಲ್ಲ, ಅದನ್ನು ಅನುಷ್ಠಾನಗೊಳಿಸಲಿಲ್ಲ. The fault lies not in the Indian Constitution, the fault lies within us. ನಮ್ಮಲ್ಲಿ ತಪ್ಪಿಟ್ಕೊಂಡು ಸಂವಿಧಾನನ ದ್ವೇಷ ಮಾ ದೋಷ ಮಾಡೋದು, ಸಂವಿಧಾನನ ಬದಲಾಯಿಸ್ತಕ್ಕಂಥ ಉದ್ದೇಶಗಳಿಂದ ಈ ರೀತಿ ಮಾತುಗಳು ಹೇಳ್ತಕ್ಕಂಥದ್ದು ದೇಶದ ಕಲ್ಯಾಣದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಇದು ನಿಲ್ಲಬೇಕು.
ಸರ್, ಸಂವಿಧಾನ ಅದರ ಅಡಿಯಲ್ಲೇ ರಾಜಕೀಯದವರು ಆಯಾ ಸ್ಥಾನಗಳಲ್ಲಿ ಇವತ್ತು ಇದ್ದಾರೆ. ವಿರೋಧ ಪಕ್ಷದ ನಾಯಕರಾಗಿ ಸಂವಿಧಾನದ ಪರವಾಗಿ ಮಾತಾಡಬೇಕಾದವರು. ಆದರೆ ಈ ಸಂವಿಧಾನ ವಿರುದ್ಧ ಹೇಳಿಕೆ ಕೊಟ್ಟಂಥ ಸ್ವಾಮೀಜಿಗಳ ಪರ ಮಾತಾಡ್ತಾವ್ರು ಹೇಳ್ತಾರೆ, ಸ್ವಾಮೀಜಿ ತಂಟೆಗೆ ಏನಾದರೂ ನೀವು ಬಂದರೆ ನಾವು ಇಡೀ ಒಕ್ಕಲಿಗರೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಒಂದು ಹೇಳಿಕೆ ಕೊಡ್ತಾರೆ ಸರ್. ಅದು ಎಷ್ಟು ಸರಿ ಸರ್?
ಇಲ್ಲ, ಇದು ಸರಿಯಾದಂಥದ್ದಲ್ಲ. ನಾವೆಲ್ಲರೂ ಕೂಡ ಸಂವಿಧಾನದ ಪರ ನಿಲ್ಲಬೇಕು. ಸಂವಿಧಾನಕ್ಕೆ ಧಕ್ಕೆ ತರ್ತಕ್ಕಂಥ ಹೇಳಿಕೆಗಳನ್ನು, ನಡವಳಿಕೆಗಳಿಂದ ಯಾವುದೇ ಮೂಲದಿಂದ ಬಂದರೂ, ಎಂಥ ದೊಡ್ಡ ವ್ಯಕ್ತಿಯಿಂದ ಬಂದರೂ ಕೂಡ ಅದನ್ನು ನಾವು ನಿರಾಕರಿಸಬೇಕು, ಅದನ್ನು ಖಂಡಿಸಬೇಕು, ಅದನ್ನು ಸ್ವೀಕಾರ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಅದಕ್ಕೆ ನಾವು ಬೆಂಬಲ ನೀಡಬಾರ್ದು. ಆ ರೀತಿ ಒಂದು ಮನಸ್ಥಿತಿಯನ್ನು ನಾವು ಬೆಳೆಸ್ಕೋಬೇಕು. ಇಲ್ಲ ಅಂತಂದರೆ ನಾವೆಲ್ಲೋ ಒಂದು ಕಡೆ ಕೋಮುವಾದಕ್ಕೆ, ಮೂಲಭೂತವಾದಕ್ಕೆ ಜಾರಿಬಿಡ್ತೀವಿ. ಕೋಮುವಾದ, ಮೂಲಭೂತವಾದ ನಮ್ಮ ದೇಶಕ್ಕಲ್ಲ, ಇಡೀ ಜಗತ್ತಿಗೆ ಭಾಳ ದೊಡ್ಡ ಹಾನಿಯನ್ನು ಉಂಟು ಮಾಡಿದೆ. ಅಂಥ ಕೆಲಸಕ್ಕೆ ನಾವು ಹೋಗಬಾರ್ದು, ಆ ಪರಿಸ್ಥಿತಿಗೆ ನಾವು ಇಳೀಬಾರ್ದು.
ಸರ್, ಇಂದಿಗೆ ನ್ಯಾಯಮೂರ್ತಿಗಳು ಕೂಡ ಒಂದು ಈ ದೇಶ ಇಡೀ ಒಂದು ಸಮುದಾಯದ ಪರವಾಗಿ ಮಾತಾಡ್ತಾ ಇದೆ, ಪರವಾಗಿ ಇದೆ ಅನ್ನೋ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಸರ್.
ಅದು ಕೂಡ ತಪ್ಪು. ಭಾರತದ ಸಂವಿಧಾನದಲ್ಲಿ ಒಟ್ಟು ತಿರುಳೇನು ಅಂತಂತಂದರೆ, ಈ ದೇಶದ ಎಲ್ಲರ ಏಳಿಗೆ, ಎಲ್ಲರ ಕಲ್ಯಾಣ. ಅದಕ್ಕೆ ನಾನು ಆಗಲೇ ಹೇಳಿದ್ದು, ಧರ್ಮ ಭೇದವಿಲ್ಲದ, ಜಾತಿ ಭೇದವಿಲ್ಲದ, ವರ್ಗ ಭೇದವಿಲ್ಲದ, ಭಾಷಾ ಭೇದವಿಲ್ಲದ, ಲಿಂಗ ಭೇದವಿಲ್ಲದ, ಜನ್ಮಸ್ಥಳದ ಭೇದವಿಲ್ಲದ ಸರ್ವರಿಗೂ ಕೂಡ ಎಲ್ಲ ರೀತಿಯ ಹಕ್ಕುಗಳನ್ನು ನೀಡಿದೆ, ರಕ್ಷಣೆಯನ್ನು ನೀಡಿದೆ, ಅವಕಾಶಗಳನ್ನು ನೀಡಿದೆ. ಆದ್ದರಿಂದ ಭಾರತದ ಸಂವಿಧಾನ ಒಂದು ಕೋಮು ಅಥವಾ ಒಂದು ಜಾತಿ ಅಥವಾ ಒಂದು ಧರ್ಮ ಅಥವಾ ಒಂದು ಜನಾಂಗೀಯ ಪರ ಅಂತ ಹೇಳೋದು ಶುದ್ಧ ತಪ್ಪು, ಅದು ಸಂವಿಧಾನಕ್ಕೆ ವಿರೋಧ.
ಸಂವಿಧಾನದ ಬಗ್ಗೆ ದೊಡ್ಡ ಒಂದು ಜಾಗೃತಿನ ಮೂಡಿಸ್ತಾ ಇದ್ದೀರಾ ಸತತ ಒಂದು ಆರು ವರ್ಷದಿಂದ. ಯಾಕೆಂದರೆ ಆರು ವರ್ಷದ ಹಿಂದೆ ಅಷ್ಟಾಗಿ ಸಂವಿಧಾನದ ಬಗ್ಗೆ ಯಾರೂ ಮಾತಾಡ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಪ್ರಬುದ್ಧತೆಯಿಂದ ಮಾತಾಡಬೇಕಾಗಿತ್ತು, ನಮ್ಮ ಪೀಳಿಗೆಗಳಿಗೆ ಸಂವಿಧಾನನ ಮುಟ್ಟಿಸ್ಬೇಕಾಗಿತ್ತು. ಆದರೆ ಅದನ್ನು ವಿರುದ್ಧ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೊಂದು ದೊಡ್ಡ ಜಾಗೃತಿನ ಮೂಡಿಸ್ತಾ ಇದ್ದೀರಾ ಸರ್. ನಿಮಗೆ ಅದರ ದೊಡ್ಡ ಒಂದು ಧನ್ಯವಾದಗಳು ಸರ್.
ನಮಸ್ಕಾರ.
ಇದಿಷ್ಟು ನಿವೃತ್ತ ನ್ಯಾಯಮೂರ್ತಿಗಳು ಅವರ ಇಂಟರ್ವ್ಯೂ. ಈ ವಿಡಿಯೋನಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.